ಪ್ರೀತಿಯ ಮಿತ್ರರಿಗೆ ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಕ್ಷಮಯಾಧರಿತ್ರಿ ಸಂಚಿಕೆ 52. ಅಂಗವೈಕಲ್ಯತೆಯನ್ನು ಮೆಟ್ಟಿ ನಿಂತಿದ್ದ ಕೃಷ್ಣ 10ನೇ ತರಗತಿಯಲ್ಲಿ ಉತ್ತಮ ಅಂಕಗಳೊಂದಿಗೆ ತೇರ್ಗಡೆಯಾಗಿದ್ದನು. ಪ್ರತಾಪ್ ವರ್ಮರ ಕಾಲದಿಂದಲೂ ಇಲ್ಲಿಯವರೆಗೆ ಕಂಪನಿಯ ಕೆಲಸಗಳಲ್ಲಿ ಹೆಗಲಾಗಿ ನಿಂತಿದ್ದ PA Lakshmanrao ಅವರ ಸಾವಿನ ವಿಷಯ ಕೃಷ್ಣನ ತಾಯಿಗೆ ಬರಸಿಡಿಲಿನಂತೆ ಬಂದೆರಗಿತು. ಕಂಪನಿಗೆ ಸಂಬಂಧಿಸಿದ ಯಾವುದೇ ವಿಷಯದ ಕುರಿತು ನಿರ್ಧಾರ ತೆಗೆದುಕೊಳ್ಳುತ್ತಿದ್ದದ್ದು ಆಕೆಯೇ ಆದರೂ ಪ್ರತಿಯೊಂದು ವಿಷಯವನ್ನು ಚರ್ಚಿಸಿ ಆತನಿಂದ ಸೂಕ್ತ ಸಲಹೆ ಪಡೆಯುತ್ತಿದ್ದರು. ಅವರ ಹಠಾತ್ ಸಾವು ಕಷ್ಟಕಾಲದಲ್ಲಿ ಸಹಾಯಕ್ಕಿದ್ದ ಒಂದು ಹುಲ್ಲುಕಡ್ಡಿಯೂ ಸಹ ಪ್ರವಾಹದ ನೀರಿನಲ್ಲಿ ಕೊಚ್ಚಿಕೊಂಡು ಹೋದಂತೆ ಭಾಸವಾಯಿತು. ಲಕ್ಷ್ಮಣರಾವ್ ಅವರ ಅಕಾಲಿಕ ಮರಣ ಕಂಪನಿಯ ವಿಷಯದಲ್ಲಿ ಆಕೆಗೆ ವಿಷವಾಗಿ ಪರಿಣಮಿಸಿದ್ದಲ್ಲದೆ ಅವರ ವೈಯಕ್ತಿಕ ಜೀವನಕ್ಕೂ ಪೆಟ್ಟು ಬಿದ್ದಿತ್ತು. ಕಂಪನಿಯನ್ನು ಮುಂದುವರಿಸಲು ಅಳಿಲು ಸೇವೆ ಸಲ್ಲಿಸುತ್ತಿದ್ದ ಎರಡು ಕೈಗಳು ಈಗ ಇಲ್ಲದಂತಾಗಿ ದಿನದ 24 ಗಂಟೆಗಳಲ್ಲಿ ಸುಮಾರು 16 ಗಂಟೆಗಳು ಬಿಡುವಿಲ್ಲದೆ ದುಡಿಯುವಂತಾಯಿತು. PUCಯಲ್ಲಿ ತನ್ನ ಆಸೆಯಂತೆ ವಿಜ್ಞಾನ ವಿಭಾಗವನ್ನು ಆಯ್ಕೆ ಮಾಡಿಕೊಂಡಿದ್ದ ಕೃಷ್ಣನಿಗೆ ಮೊದಲ ವರುಷ ಅಷ್ಟೇನೂ ಕಷ್ಟವೆನಿಸದಿದ್ದರೂ ಎರಡನೇ ವರುಷ ಮುಗಿಯುವುದರೊಳಗಾಗಿ ಸಾಕು ಸಾಕೆನಿಸಿತ್ತು. ಹೆಗಲಿಗೆ ಹೆಗಲಾಗಿ ಜೀವನದ ನೊಗ ಎಳೆಯುತ್ತಿದ್ದ ಗಂಡನಿಲ್ಲದೆ, ಗುರುವಿನ ಸ್ಥಾನದಲ್ಲಿ ನಿಂತು ಸಲಹೆ ನೀಡುತ್ತಿದ್ದ ಹಿತೈಷಿಯ ನೆರಳಿಲ್ಲದೆ ಕಂಪನಿಯನ್ನು ನಡೆಸಲು ಕೃಷ್ಣನ ತಾಯಿ ಒಂದೆಡೆ ಹೈರಾಣಾಗಿದ್ದರೆ, ಕಲಿಯಲು ಸರಿಯಾಗಿ ಮಾರ್ಗದರ್ಶನವಿಲ್ಲದೆ, ತಾಯಿಯ ಬುದ್ಧಿಮಾತುಗಳಿಲ್ಲದೆ ಮಗ ಮತ್ತೊಂದೆಡೆ ತನ್ನ ದಾರಿ ಗುರಿಗಳನ್ನು ಮರೆತು ತಾಯಿ ಎಂದೂ ಊಹಿಸಿರದ ಮಾರ್ಗದತ್ತ ಪಯಣ ಆರಂಭಿಸಿದ್ದನು. ಕೃಷ್ಣ, ಇದೇನೋ ಇದು? ಮುಖದ ತುಂಬ ಕ್ರೌರ್ಯ ಹೊತ್ತು ಬಂದ ತಾಯಿ ಅವನ ದ್ವಿತೀಯ PUCಯ ಅಂಕಪಟ್ಟಿಯನ್ನು ಆವೇಶದಿಂದ ಅವನ ಮುಖಕ್ಕೆ ಎಸೆದರು. What ma'am, ಯಾಕೆ ಇಷ್ಟೊಂದು ರೂಡಾಗಿ ಬಿಹೇವ್ ಮಾಡ್ತಾ ಇದೀಯಾ? ಇದು ನನ್ನ ಮಾರ್ಕ್ಸ್ ಕಾರ್ಡ್. ಅಷ್ಟು ದೊಡ್ಡ ಕಂಪನಿ ನಡೆಸಿ ಫಾರಿನ್ ವಿಸಿಟರ್ಸ್ ಬಳಿಯೆಲ್ಲ ಅಷ್ಟು ಚೆನ್ನಾಗಿ ಇಂಗ್ಲಿಷ್ ಮಾತನಾಡಿ ಬಿಸಿನೆಸ್ ಮಾಡೋ ಮಲ್ಟಿನ್ಯಾಷನಲ್ ಕಂಪನಿಯ ಓನರ್ಗೆ ಇದು ಮಾರ್ಕ್ಸ್ ಕಾರ್ಡ್ ಅಂತ ಗೊತ್ತಾಗೋದಿಲ್ವಾ? ಅಮ್ಮನ ವಿರುದ್ಧ ವ್ಯಂಗ್ಯವಾಡುತ್ತಿದ್ದ ಕೃಷ್ಣನ ಮಾತಿನ ಶೈಲಿಯು ಬದಲಾಗಿತ್ತು. ಕೃಷ್ಣ, ಒಬ್ಬನೇ ಒಬ್ಬ ಮಗ ಅಂತ ಮುದ್ದು ಮಾಡಿ ಬೆಳೆಸಿದ್ಕೆ ಇವತ್ತು ನನ್ನನ್ನೇ ಅಣಕಿಸುವಷ್ಟು ಬೆಳೆದು ಬಿಟ್ಟೆ ಅಲ್ವಾ?
ನೋಡು ಪುಟ್ಟ, ನೀನು ಈ ರೀತಿ ಕುಹಕದ ಮಾತುಗಳನ್ನು ಆಡಿ ಕಂಪನಿಯ ಓನರ್ ಅಂತ ಎತ್ತಿ ಆಡೋದು ಬೇಡ. ನೀನು ಈ ರೀತಿ ಯಾಕೆ ಮಾತಾಡ್ತಿದ್ಯಾ ಅಂತ ಅರ್ಥ ಮಾಡಿಕೊಳ್ಳದಷ್ಟು ದಡ್ಡಿ ನಾನಲ್ಲ. ಮಾತಾಡು, ನಿನ್ನ ಮನಸ್ಸಿಗೆ ಸಮಾಧಾನ ಆಗುವವರೆಗೂ ನನ್ನ ವಿರುದ್ಧ ವಾಗ್ದಾಳಿ ನಡೆಸು, ನನಗೇನು ಬೇಸರ ಇಲ್ಲ. ಆದರೆ ನೀನು ಈ ರೀತಿ ಓದದೆ ಕಡಿಮೆ ಅಂಕ ತಗೊಂಡ್ರೆ ನಿನ್ನ ಭವಿಷ್ಯ ಹೇಗೆ ಅನ್ನೋದನ್ನು ಯೋಚನೆ ಮಾಡು. ನಾನು ಕಂಪನಿಯತ್ತ ಹೆಚ್ಚಿನ ಗಮನ ಹರಿಸ್ತಾ ಇರೋದು ಯಾಕೆ ಅಂತ ನಿನಗೂ ಚೆನ್ನಾಗೇ ತಿಳಿದಿದೆ. ಪುನಃ ಪುನಃ ಅದನ್ನೇ ಹೇಳೋ ಅವಶ್ಯಕತೆ ಇಲ್ಲ ಅಂದ್ಕೊಳ್ತೀನಿ. ನೀನು ಓದದೇ ಇದ್ದರೆ ನನಗೆ ಬೇಸರ ಆಗುತ್ತೆ ಅನ್ನೋ ಕಾರಣಕ್ಕಾಗಿಯೇ ನೀನು ಓದಿಕೊಳ್ತಾ ಇದೀಯಾ, ಅದು ನಿಜವೂ ಹೌದು. ಹಾಗೆ ನೀನು ಕೇವಲ ಓದಿದ್ರೆ ಸಾಲೋದಿಲ್ಲ, ಒಳ್ಳೆಯ ಅಂಕ ಪಡೆದು ನಿನ್ನ ಕಾಲ ಮೇಲೆ ನೀನು ನಿಂತುಕೊಳ್ಳುವಂತಾಗಬೇಕು. ನಿನಗೆ ಕೈ ಮುಗಿದು ಬೇಡಿಕೊಳ್ತೀನಿ, ದಯವಿಟ್ಟು ಮುಂದೆ ಬರೋ ಫೈನಲ್ ಎಕ್ಸಾಮನ್ನು ಚೆನ್ನಾಗಿ ಮಾಡು. ಅಮ್ಮನ ಈ ಒಂದು ಆಸೆಯನ್ನಾದರೂ ನೆರವೇರಿಸು ಎಂದು ದೀನರಾಗಿ ಕೈ ಮುಗಿದರು. ಅಮ್ಮನ ಕಣ್ಣೀರು ಅವನ ಮೊಂಡುತನವನ್ನು ಕರಗಿಸಿತಾದರೂ ಅಮ್ಮನ ಕೈಗಳನ್ನು ಕೆಳಗಿಳಿಸಿ ಏನೊಂದು ಮಾತನಾಡದೆ ತನ್ನ ಕೋಣೆಗೆ ನಡೆದನು. ಅಮ್ಮನ ಮಾತಿನಿಂದ ಓದುವ ಮನಸ್ಸು ಮಾಡದಿದ್ದರೂ ಅವರಿಗೆ ಬೇಸರವಾಗಬಾರದು ಎನ್ನುವ ಒಂದೇ ಒಂದು ಕಾರಣಕ್ಕೆ ಅವರೆದುರಿನಲ್ಲಿ ಪುಸ್ತಕ ಹಿಡಿದು ಕುಳಿತುಕೊಳ್ಳಲು ಪ್ರಾರಂಭಿಸಿದನು. ಅಂದೊಮ್ಮೆ ಮಗ ಕಾಲೇಜಿಗೆ ತೆರಳಿದ್ದ ಸಂದರ್ಭದಲ್ಲಿ ಕೆಲಸದಾಕೆ ಸುನಂದಮ್ಮ ಹೇಳಿದ ಮಾತಿನಿಂದ ಮಗನ ಕೋಣೆಗೆ ಹೊಕ್ಕವರು ಅಕ್ಷರಶಃ ಬೆವತಿದ್ದರು. ಅಯ್ಯೋ ಭಗವಂತ, ಇದೇನು ನಾನು ನೋಡ್ತಾ ಇರೋದು ನಿಜನಾ? ಕನ್ನಡಕ ತೆಗೆದು ಮೂರ್ನಾಲ್ಕು ಬಾರಿ ಕಣ್ಣನ್ನು ಉಜ್ಜಿ ಪರೀಕ್ಷಿಸಿದರು. ನಿಜ ಅಮ್ಮವ್ರೆ, ಇದನ್ನು ನಾನು ಅವತ್ತೇ ಹೇಳೋಣ ಅಂದ್ಕೊಂಡಿದ್ದೆ. ಆದರೆ ನೀವು ಬೆಳಗಿನ ಸಮಯದಲ್ಲಿ ಹೆಚ್ಚಾಗಿ ಮನೇಲಿ ಇರ್ತಾ ಇರಲಿಲ್ಲ. ಸಂಜೆ ಒಳಗೆ ನಿಮ್ಮ ಮಗ ಬಂದು ಬಿಡ್ತಿದ್ರು. ಆದರೆ ಚಿಕ್ಕ ಯಜಮಾನ್ರಿಗೆ ಅದೇಗೋ ನನಗೆ ವಿಷಯ ಗೊತ್ತಾಗಿದೆ ಅಂತ ತಿಳಿಯಿತು. ಅದಕ್ಕೆ ಹಣದ ಆಮಿಷ ಒಡ್ಡಿ ಇಷ್ಟು ದಿನ ನನ್ನ ಬಾಯಿ ಕಟ್ಟಿ ಹಾಕಿದ್ರು. ನಾನು ಒಬ್ಬ ತಾಯಾಗಿ ಇನ್ನೊಬ್ಬ ತಾಯಿಯ ಮನಸ್ಸು ನನಗೂ ಅರ್ಥ ಆಗತ್ತೆ. ಅಲ್ಲದೆ ಈ ಮನೆಯ ಉಪ್ಪಿನ ಋಣ ನನ್ನ ಮೇಲಿದೆ. ಅದನ್ನು ನಾನು ಈ ರೀತಿಯಲ್ಲಾದರೂ ತೀರಿಸೋಣ ಅಂತ ನಿಮಗೆ ಎಲ್ಲ ವಿಷಯವನ್ನು ಹೇಳಿದೆ. ಇಷ್ಟು ದಿನ ನಿಮ್ಮ ಬಳಿ ನಿಜ ಹೇಳದೆ ಮುಚ್ಚಿಟ್ಟಿದ್ದಕ್ಕೆ ನನ್ನನ್ನು ಕ್ಷಮಿಸಿ ಅಮ್ಮವರೇ ಎಂದು ಸುನಂದಮ್ಮ ಕೈ ಮುಗಿದು ಕ್ಷಮೆಯಾಚಿಸಿದಳು. ಪರವಾಗಿಲ್ಲ ಸುನಂದ, ಇದರಲ್ಲಿ ನಿಂದೇನು ತಪ್ಪಿಲ್ಲ, ತಪ್ಪೆಲ್ಲ ನಂದೇ. ನೀನು ಹೋಗಿ ನಿನ್ನ ಕೆಲಸ ನೋಡ್ಕೊ ಎಂದು ಒಂದೊಂದಾಗಿ ಮಗನ ವಸ್ತುಗಳಿಗೆ ಕೈ ಹಾಕಿದರು. ಸರಿಯಾಗಿ 18 ತುಂಬದ ಮಗ ಧೂಮಪಾನದ ವ್ಯಸನಿಯಾಗಿದ್ದಾನೆಂದು ಅವರಿಗೆ ನೆನೆಸಿಕೊಳ್ಳುವುದಕ್ಕೂ ಕಷ್ಟವೆನಿಸುತ್ತಿತ್ತು. ಮಗನನ್ನು ಒಬ್ಬಂಟಿಯಾಗಿ ಬಿಟ್ಟದ್ದೇ ತಪ್ಪು ಎಂದು ಕೈಗೆ ಸಿಕ್ಕ ಸಿಗರೇಟುಗಳನ್ನೆಲ್ಲ ಕಸದ ಬುಟ್ಟಿಗೆ ಹಾಕಿ ಗೋಡೆಯ ಮೇಲೆಲ್ಲ ದೇವರ ಭಾವಚಿತ್ರಗಳನ್ನು ನೇತು ಹಾಕಿ ಅಲ್ಲಲ್ಲಿ ಹೂದಾನಿಗಳನ್ನಿಟ್ಟು ಕೋಣೆಯನ್ನು ಮೊದಲಿಗಿಂತಲೂ ಹೆಚ್ಚು ಸುಂದರವಾಗಿಸಿದರು. ಮನೆಗೆ ಬಂದ ಮಗನಿಗೆ ತನ್ನ ಕೋಣೆಯನ್ನು ವ್ಯವಸ್ಥಿತವಾಗಿ ಸಜ್ಜುಗೊಳಿಸಿರುವುದು ತನ್ನ ತಾಯಿಯೇ ಎಂದು ತಿಳಿದುಕೊಳ್ಳಲು ಹೆಚ್ಚು ಸಮಯ ಬೇಕಾಗಲಿಲ್ಲ. ಅಯ್ಯೋ, ಅಮ್ಮನಿಗೆ ಎಲ್ಲ ವಿಷಯ ತಿಳಿತು ಅನ್ಸುತ್ತೆ, ಈಗ ಏನು ಮಾಡೋದಪ್ಪ? ತಾಯಿಯ ಭೀಭತ್ಸ ನೋಟ ಕಣ್ಣೆದುರು ಬಂದಂತಾಗಿ ಕೃಷ್ಣ ಮನದಲ್ಲಿಯೇ ಭಯಗೊಂಡನು. ರಾತ್ರಿ 8 ಕಳೆದರೂ ಮಗ ಕೋಣೆಯಿಂದ ಹೊರಬರದಿದ್ದನ್ನು ಗಮನಿಸಿ ತಾವೇ ತಟ್ಟೆಗೆ ಅನ್ನ ಬಡಿಸಿಕೊಂಡು ಕೋಣೆಯ ಒಳಹೊಕ್ಕರು. ಅಮ್ಮ, ಅದು ನೀನೇನು ಮಾತನಾಡಬೇಡ, ಮೊದಲು ಊಟ ಮಾಡು. ಸಮಯ ಎಷ್ಟಾಯಿತು ಅನ್ನೋ ಪರಿಜ್ಞಾನ ಆದರೂ ಇದೆಯಾ ನಿನಗೆ? ತುತ್ತು ಮಾಡಿ ಮಗನ ಬಾಯಿಗಿಡುತ್ತಾ ಮನದಲ್ಲಿದ್ದ ನೋವನ್ನು ಕೋಪದ ಮೂಲಕ ಹೊರಹಾಕಿದರು. ಅಮ್ಮನ ಕೈತುತ್ತಿನ ರುಚಿ ಅವನ ಕಣ್ಣುಗಳನ್ನು ಕೊಳವಾಗಿಸಿದವು. ಕೃಷ್ಣ, ನಿನ್ನನ್ನು ಹೊರತುಪಡಿಸಿ ಈ ಜಗತ್ತಲ್ಲಿ ನನ್ನವರು ಅಂತ ನನಗ್ಯಾರೂ ಇಲ್ಲ. ನೀನು ಈ ರೀತಿ ಬದಲಾಗ್ತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಾನಿನ್ನು ನಿನಗೆ ಏನನ್ನೂ ಹೇಳೋದಿಲ್ಲ. ನೀನು ಮಾಡ್ತಾ ಇರೋದು ಸರಿನೋ ತಪ್ಪೋ ಅಂತ ನೀನೇ ಯೋಚನೆ ಮಾಡು. ಒಂದೊಂದು ತುತ್ತಿಗೂ ಒಂದೊಂದು ಬುದ್ಧಿ ಮಾತು ಮಗನ ಕರ್ಣಪಟಲಗಳನ್ನು ಹೊಕ್ಕುತ್ತಿದ್ದವು. ತಾನು ಮಾಡುತ್ತಿರುವುದು ತಪ್ಪು ಎಂಬುದು ಅವನಿಗೂ ತಿಳಿದಿದ್ದರಿಂದ ಅವನೇನೂ ಮಾತನಾಡಲಿಲ್ಲ. ಊಟ ಮುಗಿಯುವವರೆಗೂ ಕೋಣೆಯಲ್ಲೆಲ್ಲ ಮೌನವೇ ಆವರಿಸಿಕೊಂಡಿತ್ತು. ಅಮ್ಮ, ಕ್ಷಮಿಸಿ, ನನಗೆ ಏನಾಗ್ತಾ ಇದೆ, ನನ್ನ ಮನಸ್ಸು ಯಾಕೆ ಈ ರೀತಿ ಬೇಡದರ ಕಡೆಗೆ ವಾಲ್ತಾ ಇದೆ ಅಂತ ನನಗೆ ಗೊತ್ತಾಗ್ತಾನೇ ಇಲ್ಲ. ಇನ್ಮುಂದೆ ನಾನು ಮೊದಲಿನಂತೆ ಇರೋದಕ್ಕೆ ಪ್ರಯತ್ನಿಸ್ತೀನಿ, ಪ್ರಾಮಿಸ್ ಎಂದು ಅಮ್ಮನ ಮಡಿಲಿನಲ್ಲಿ ಮಲಗಿ ದುಃಖತಪ್ತನಾದನು. ಅವನ ತಲೆ ನೇವರಿಸಿ, ಸರಿ, ತುಂಬ ತಡ ಆಗಿದೆ, ಮಲ್ಕೋ ಎಂದು ಮಗನ ಹಣೆಗೆ ಮುತ್ತಿಟ್ಟರು. ಮಗನ ಮಾತುಗಳು ಅವರ ಮನಸ್ಸಿನ ನೋವನ್ನು ಕೊಂಚ ಕಡಿಮೆ ಮಾಡಿದಂತಿತ್ತು. ಆ ಘಟನೆಯಾದ ಬಳಿಕ ಕೃಷ್ಣ ತನ್ನೆಲ್ಲ ದುರಭ್ಯಾಸಗಳನ್ನು ತ್ಯಜಿಸಿ ಮೊದಲಿನಂತೆ ಪುಸ್ತಕದ ಹುಳುವಾದನು. ಧೂಮಪಾನದಿಂದ ದೂರವಿದ್ದು ಮಗ ಶಿಸ್ತಿನಿಂದ ಓದಿಕೊಳ್ಳುವುದನ್ನು ಗಮನಿಸಿದ ತಾಯಿಗೆ ಮಗನ ಬದಲಾದ ನಡವಳಿಕೆ ಬಹಳವೇ ಸಂತೋಷ ತಂದಿತು. ಆದರೆ ಆ ಸಂತೋಷದ ಕ್ಷಣಗಳು ಕ್ಷಣಿಕವೆಂಬುದು ಆ ಸಮಯದಲ್ಲಿ ಅವರಿಗೆ ತಿಳಿಯಲೇ ಇಲ್ಲ. ನಕ್ಷತ್ರ ಬಾರ್ ಆ್ಯಂಡ್ ರೆಸ್ಟೋರೆಂಟ್. ಗಂಡು ಹೆಣ್ಣಿನ ಭೇದವಿಲ್ಲದೆ ಕುಣಿದು ಕುಡಿದು ಕುಪ್ಪಳಿಸುತ್ತಿದ್ದ ಯುವಕ ಯುವತಿಯರ ನಡುವೆ ಲಕ್ಷಣವಾಗಿ ಸೀರೆಯುಟ್ಟ ಸದ್ಗೃಹಸ್ಥೆ ಮಹಿಳೆಯೊಬ್ಬರು ದಾರಿ ಮಾಡಿಕೊಂಡು ಯಾರನ್ನೋ ಅರಸುತ್ತಾ ಹೋಗುತ್ತಿರುವುದನ್ನು ಕಂಡು ನೆರೆದಿದ್ದವರೆಲ್ಲರೂ ಬಿಟ್ಟ ಕಣ್ಣು ಬಿಟ್ಟಂತೆ ಆಕೆಯನ್ನೇ ದಿಟ್ಟಿಸುತ್ತಿದ್ದರು.
ಎಕ್ಸ್ಕ್ಯೂಸ್ ಮೀ, ಈಗಷ್ಟೇ ನನಗೆ ಈ ಕ್ಲಬ್ಬಿಂದ ಒಂದು ಕರೆ ಬಂದಿತ್ತು. ನನ್ನ ಮಗ ಎಲ್ಲಿದ್ದಾನೆ? ಆಕೆ ಮಗನಿಗಾಗಿ ಅರಸುತ್ತಾ ಸುತ್ತಲೂ ಕಣ್ಣಾಯಿಸಿದರು. ಗುಡ್ ಈವ್ನಿಂಗ್ ಮೇಡಮ್, ನೀವು ಎಷ್ಟು ದೊಡ್ಡ ಬಿಸ್ನೆಸ್ ವುಮೆನ್, ನಿಮ್ಮಂಥವರ ಹೊಟ್ಟೆಯಲ್ಲಿ ಇಂತಹ ಮಕ್ಕಳು ಹುಟ್ಟಬಾರ್ದು. ನಮ್ಮಲ್ಲಿಗೆ ಬರುವವರೆಲ್ಲರೂ ದೊಡ್ಡ ದೊಡ್ಡ VIPಗಳ ಮಕ್ಕಳೇ, ಆದರೆ ಯಾರೂ ಕೂಡ ಇಷ್ಟೊಂದು ಚೀಪಾಗಿ ನಡ್ಕೊಂಡಿರಲಿಲ್ಲ. ಕೌಂಟರ್ನಲ್ಲಿ ಕುಳಿತಿದ್ದ ಪಬ್ನ ಮಾಲೀಕ ಒಂದೇ ಸಮನೆ ಮಾತನಾಡುತ್ತಲೇ ಇದ್ದನು. ದಯವಿಟ್ಟು ಕ್ಷಮಿಸಿ, ಮೊದಲು ನನ್ನ ಮಗ ಎಲ್ಲಿದ್ದಾನೆ ಅಂತ ಹೇಳಿ. ಆಕೆ ದೈನ್ಯತೆಯಿಂದ ಕೈ ಮುಗಿದು ಬೇಡಿಕೊಂಡರು. Please come. ಪಬ್ನ ಮಾಲೀಕನನ್ನು ಹಿಂಬಾಲಿಸಿದ ಆಕೆ ಕಣ್ಣೆದುರಿಗಿದ್ದ ದೃಶ್ಯವನ್ನು ಕಾಣುತ್ತಲೇ ದಿಗ್ಮೂಢರಾದರು. ತಲೆಕೂದಲನ್ನು ನಯವಾಗಿ ಬಾಚಿಕೊಂಡು ಶಿಸ್ತಿನಿಂದಿರುತ್ತಿದ್ದ ಮಗನ ತಲೆಕೂದಲುಗಳು ದಿಕ್ಕಿಗೊಂದರಂತೆ ಹರಡಿಕೊಂಡಿದ್ದವು. ಮೈಮೇಲೆ ತೊಟ್ಟಿದ್ದ ಜಾಕೆಟ್ ದಿಕ್ಕಾಪಾಲಾಗಿ ಬಿದ್ದಿತ್ತು. ಅಂಗಿಯ ಗುಂಡಿಗಳೆಲ್ಲ ಹರಿದು ಹೋಗಿ ಅಸ್ತವ್ಯಸ್ತವಾಗಿದ್ದವು. ನನ್ನನ್ನು ಬಿಟ್ಬಿಡಿ, ನಾನು ಅವನನ್ನಂತೂ ಸುಮ್ಮನೆ ಬಿಡೋದಿಲ್ಲ. ಬಾಯಿಗೆ ಬಂದಂತೆ ಒದರುತ್ತಾ ಕುಡಿದ ನಶೆಯಲ್ಲಿ ತೂರಾಡುತ್ತಿದ್ದವನನ್ನು ನಾಲ್ಕೈದು ಯುವಕರು ಬಿಗಿಯಾಗಿ ಹಿಡಿದುಕೊಂಡಿದ್ದರು. ನೋಡಿ ಮೇಡಮ್, ನಿಮ್ಮ ಮಗನಿಂದ ನಮಗೆ ಎಷ್ಟು ನಷ್ಟ ಆಗಿದೆ ಅಂತ. ನಮ್ಮಲ್ಲಿ ಇರೋದೆಲ್ಲ ಕಾಸ್ಟ್ಲಿ ಫರ್ನಿಚರ್ಗಳು, ಒಂದನ್ನು ಬಿಡದಂತೆ ಎಲ್ಲವನ್ನು ಪುಡಿಗುಟ್ಟಿ ಹಾಕಿದ್ದಾರೆ. ಇವರು ನಿಮ್ಮ ಮಗ ಅಂತ ತಿಳಿದಿರೋದ್ರಿಂದ ಇದನ್ನು ಇಲ್ಲಿಯೇ ಸಾಲ್ವ್ ಮಾಡ್ಕೊಳ್ಳೋಣ ಅಂತ ನಿಮಗೆ ಫೋನ್ ಮಾಡಿ ಬರೋಕೆ ಹೇಳಿದೆ. ಇಲ್ಲ ಅಂದಿದ್ರೆ ಈತ ಇಷ್ಟೊತ್ತಿಗೆ ಲಾಕಪ್ನಲ್ಲಿ ಕಂಬಿ ಎಣಿಸ್ತಾ ಕುತ್ಕೋಬೇಕಾಗಿತ್ತು. ಮಗನ ನಡವಳಿಕೆಯಿಂದ ಆಕೆಗೆ ಮತ್ತೊಮ್ಮೆ ಎಲ್ಲರೆದುರು ಅವಮಾನ ಎದುರಿಸುವಂತಾಯಿತು. ನನ್ನ ಮಗ ಈ ರೀತಿ ನಡ್ಕೊಂಡಿದ್ದಕ್ಕೆ ನನಗೂ ಪಶ್ಚಾತ್ತಾಪವಿದೆ. ಈ ಫರ್ನಿಚರ್ಗಳಿಗೆಲ್ಲ ಎಷ್ಟು ಬೆಲೆ ಅಂತ ಹೇಳಿ ಎಂದು ತಮ್ಮ ವ್ಯಾನಿಟಿ ಬ್ಯಾಗ್ನಿಂದ ಬ್ಲ್ಯಾಂಕ್ ಚೆಕ್ಕನ್ನು ಹೊರತೆಗೆದರು. Just 5 lakh madam. ಆತನ ಮಾತು ಕೇಳಿ ಒಂದು ಕ್ಷಣ ಗಾಬರಿಯಾದರೂ ಅದನ್ನು ತೋರ್ಪಡಿಸದೆ 5 ಲಕ್ಷ ರೂಗಳ ಚೆಕ್ಕನ್ನು ಬರೆದು ಸಹಿ ಮಾಡಿ ಆತನ ಕೈಗಿಟ್ಟರು. Thank you madam, thank you so much. ಇನ್ನೊಮ್ಮೆ ನಿಮ್ಮ ಮಗನಿಂದ ಯಾರಿಗೂ ಈ ರೀತಿ ನಷ್ಟ ಆಗದಂತೆ ನೋಡ್ಕೊಳ್ಳಿ, ಇಲ್ಲವಾದರೆ ಈತ ನಿಮ್ಮನ್ನು ದಿವಾಳಿಯಾಗಿಸ್ಬಿಡ್ತಾನೆ. ಆತನ ಮಾತುಗಳು ಸೂಕ್ಷ್ಮಮತಿ ತಾಯಿಯ ಮನಸ್ಸನ್ನು ಚೂಪಾದ ಚೂರಿಯಂತೆ ತಿವಿದವು. ತಮ್ಮ ಮಗನದ್ದೇ ತಪ್ಪಿರುವಾಗ ಏನು ಮಾತನಾಡಿದರೂ ಏನೂ ಪ್ರಯೋಜನವಿಲ್ಲವೆಂಬುದನ್ನರಿತು ನಿಮ್ಮಿಂದ ಬಹಳ ಉಪಕಾರವಾಯಿತು, ಇನ್ನೊಮ್ಮೆ ಈ ರೀತಿ ಆಗದಂತೆ ನೋಡ್ಕೊಳ್ತೀನಿ ಎಂದವರು ಕೃಷ್ಣನನ್ನು ಬಲವಂತವಾಗಿ ಹಿಡಿದಿದ್ದ ಅದೇ ಯುವಕರ ಸಹಾಯ ಪಡೆದು ಆತನನ್ನು ಕಾರಿನಲ್ಲಿ ಕೂರಿಸಿಕೊಂಡು ಮನೆಯತ್ತ ಕಾರು ಚಲಾಯಿಸಿದರು. ದಾರಿ ತಪ್ಪುತ್ತಿರುವ ಮಗನ ಭವಿಷ್ಯದ ಕುರಿತು ಯೋಚಿಸುತ್ತಿರುವ ತಾಯಿಯ ಮುಂದಿನ ನಿರ್ಧಾರ ಏನಿರಬಹುದು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ನ ಮೂಲಕ ಹಂಚಿಕೊಳ್ಳಿ. ಹಾಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.